Hi guys, welcome to my channel. ತುಂಬ ದಿನ ಆಯಿತು ನಾನು ವರ್ಕಿದ್ದು ವೀಡಿಯೋ ಹಾಕದೆ. ನಾನು ಯಾಕೆ ಹಾಕೋದಿಲ್ಲ ಅಂತ ಲಾಸ್ಟ್ ವೀಡಿಯೋದಲ್ಲಿ ಕೂಡ ಹೇಳಿದ್ದೆ. ಅಂದರೆ ನನಗೆ ಈಗ ಆಫ್ಲೈನ್ ಕ್ಲಾಸ್ ನಾನು ತೆಗೆದಿದ್ದೇನೆ, ಅಂದರೆ ಒಂದು ಬ್ಯಾಚ್ ನಾನು ಈಗ ಆಫ್ಲೈನ್ ಕ್ಲಾಸ್ ತೆಗೆದಿದ್ದೇನೆ. ಅದಕ್ಕೋಸ್ಕರ ನನಗೆ ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ವರ್ಕಿದ್ದು ಮೇಯ್ನಾಗಿ ನಾನು ಬೇರೆ ವೀಡಿಯೋಸ್ ಎಲ್ಲ ಹಾಕ್ತಾ ಇದ್ದೇನೆ, ಮಾತಾಡೋದೆಲ್ಲ, ಬಟ್ ನನಗೆ ವರ್ಕಿದ್ದು ಹಾಕ್ ಹಾಕ್ಲಿಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ಟೈಮ್ ಸಾಕಾಗ್ತಿಲ್ಲ. ನಾನು ಇವತ್ತು ಕೂಡ ನಾನು ನೈಟ್ ವೀಡಿಯೋ ಮಾಡಿ ಹಾಕಿದ್ದು. ಅಂದರೆ ತುಂಬ ಜನ ಕೇಳ್ತಿದ್ರು, ಮೇಡಮ್ ನೀವು ವರ್ಕ್ ಮಾಡೋದು ವೀಡಿಯೋ ಹಾಕಿ, ವರ್ಕ್ ಮಾಡೋದು ವೀಡಿಯೋ ಹಾಕಿ ಅಂತ. ಸೊ ನನಗೋಸ್ ನನ್ನ ವೀಡಿಯೋಗೋಸ್ಕರನೇ ತುಂಬ ಜನ ಕಾಯ್ತಿದ್ದಾರೆ. ಸೊ ಅವರಿಗೋಸ್ಕರ ಬೇಜಾರು ಮಾಡೋದು ಬೇಡ ಅಂತ ನಾನು ನೈಟ್ ಈಗ ಅಂದರೆ ನಾನು ಆರು ಗಂಟೆಗೆ ಬಂದು ಆರು ಗಂಟೆಗೆ ಬಂದು ಇಲ್ಲೆಲ್ಲ ಫ್ರೆಶ್ ಅಪ್ ಆಗಿ ಮತ್ತೆ ನಾನೀಗ ವರ್ಕಿಗೆ ಕೂತು ವೀಡಿಯೋ ಮಾಡಿ ಹಾಕ್ತಿದ್ದೇನೆ. ಯಾಕಂದರೆ ನೈಟ್ ಅಷ್ಟು ಕ್ಲಾರಿಟಿ ಇರುವುದಿಲ್ಲ ವೀಡಿಯೋ, ಬಟ್ ನನ್ನ ಮೊಬೈಲ್ ಈಗ ಹೊಸತು ತೆಗೆದದ್ದಲ್ವ, ಸೊ ಹಾಗಾಗಿ ಸ್ವಲ್ಪ ಕ್ಲಾರಿಟಿ ಉಂಟು, ಮತ್ತು ಲೈಟ್ ಸ್ವಲ್ಪ ಲೈಟೆಲ್ಲ ಒಳ್ಳೆಯದುಂಟು. ಸೊ ಹಾಗಾಗಿ ಕರೆಕ್ಟ್ ಕಾಣ್ತಾ ಉಂಟು. ಈಗ ನಾನಿವತ್ತು ಸಿಂಪಲ್ ಬ್ಲೌಸ್ ಇದ್ದು ಡಿಸೈನ್ ಹೇಳಿ ಕೊಡ್ತಿದ್ದೇನೆ ನಿಮಗೆ. ಅಂದರೆ ನೋಡ್ಬೋದು ನೀವು, ಸಿಂಪಲ್ ಡಿಸೈನ್ ಇದು. ನಿಮಗೆ ನೂರು ರೂಪಾಯಿ ನಿಮ್ಮ ಹತ್ರ ಮೆಟೀರಿಯಲ್ಗೆ ಇದ್ದರೆ, ಹಣ ಇದ್ದರೆ ಸಾಕಾಗುತ್ತೆ. ಇದಕ್ಕೆ ನೀವು ಕಡಿಮೆ ಅಂದರೆ ಒಂದೂವರೆ ಸಾವಿರ ತೆಗಿಬೋದು. ಒಂದೂವರೆ ಸಾವಿರ ಅಂದರೆ ನೆಕ್ಕಿಗೆ ಮಾತ್ರ ಅಲ್ಲ, ನೆಕ್ಕಿಗೆ, ಫ್ರಂಟ್ ನೆಕ್ಕಿಗೆ, ಬ್ಯಾಕ್ ನೆಕ್ಕಿಗೆ, ಕೈಯ ಬಾರ್ಡ್ರಿಗೆ ಮತ್ತು ಕೈದು ಮೇಲೆ ಡಾಟ್ ಡಾಟ್ ಡಿಸೈನ್ ಆಗಿ ಒಂದೂವರೆ ಸಾವಿರ ನೀವು ಚಾರ್ಜ್ ಮಾಡ್ಬೋದು. ಯಾಕಂದರೆ ಇದು ಡಿಸೈನ್ ಸಿಂಪಲ್ ಅಂತ ಹೇಳೋದು, ಅದು ಮಾಡಿ ಆದಮೇಲೆ ಗ್ರ್ಯಾಂಡ್ ಆಗ್ತದೆ. ಸೊ ಈಗ ನೋಡ್ಬೋದು, ನಾನೀಗ ಫಸ್ಟಿಗೆ ಎರಡು ಲೈನ್ ಚೈನ್ ಸ್ಟಿಚ್ ಹಾಕಿದ್ದೇನೆ, ಮತ್ತು ಶುಗರ್ ಬೀಡ್ ಹಾಕಿದ್ದೇನೆ. ನಾನಂದರೆ ಹಾಫ್ ನಾನು ಹಾಕ್ ಹಾಫ್ ನಾನು ಮಾಡಿ ಆಗಿದೆ. ಯಾಕಂದರೆ ನಾನು ಇದು ರಿಂಗ್ ರಿಂಗು ಅಂದರೆ ಸ್ಟ್ಯಾಂಡ್ ಯೂಸ್ ಮಾಡಲ್ಲ. ಸೊ ಹಾಗಾಗಿ ನಾನು ಟೇಬಲ್ ಮೇಲಿಟ್ಟು ಮಾಡುವ ಕಾರಣ ಫಸ್ಟಿಗೆ ನಾನು ಹಾಫ್ ಹಾಫ್ ಮಾಡ್ತೇನೆ ನೆಕ್, ಆಮೇಲೆ ಲೆಫ್ಟ್ ಸೈಡ್ ಇರೋದು ಫಸ್ಟ್ ಮಾಡ್ತೇನೆ, ಮತ್ತು ರೈಟ್ ಸೈಡ್ ಇರೋದು ಮಾಡ್ತೇನೆ. ಆಗ ನಮಗೆ ರಿಂಗ್ ತುಂಬ ಸಲ ತಿರುಗಿಸಲಿಕ್ಕೆ ಬರುವುದಿಲ್ಲ, ಅಂದರೆ ನಾವು ಒಂದೇ ಸಲ ತಿರುಗಿಸಲಿಕ್ಕೆ ಬರೋದು. ತುಂಬ ಸಲ ತಿರುಗಿಸಿದರೆ ಏನಾಗುತ್ತೆ ಅಂದರೆ ಕೆಲವೊಮ್ಮೆ ನಾವು ಬೀಡ್ಸ್ ಎಲ್ಲ ತೆಗಿತೇವೆ ಅಲ್ಲ, ಅದೆಲ್ಲ ಬಿದ್ದು ಹೋಗುತ್ತೆ. ಈಗ ಕೂಡ ಬಿತ್ತಲ್ಲ, ಸೊ ಹಾಗೆ ಪ್ರಾಬ್ಲಮ್ ಆಗುತ್ತೆ. ಅಂದರೆ ಅದು ಬೀಡ್ಸ್ ಎಲ್ಲ ಬೀಳುತ್ತೆ, ಅದನ್ನು ಹೆಕ್ಕಲಿಕ್ಕೆ ತುಂಬ ಟೈಮ್ ಬೇಕು. ಸೊ ಹಾಗಾಗಿ ನಾನೀಗ ಶುಗರ್ ಬೀಡ್ ಆದಮೇಲೆ ತ್ರೀ ಎಮ್ ಎಮ್ ಬೀಡ್ ಹಾಕಿದ್ದೆ. ನೋಡಿ, ಇದೇ ಪ್ರಾಬ್ಲಮ್ ಆಗೋದು, ಅಂದರೆ ಬೀಡ್ಸ್ ಬಿದ್ದೋಗುತ್ತೆ, ಅದನ್ನು ತೆಗಿಬೇಕು ರಿಟರ್ನ್, ಕೆಳಗಡೆ ಎಲ್ಲ ಬಿದ್ದರೆ ವೇಸ್ಟ್ ಆಗುತ್ತೆ, ನೈಟ್ ಅಂತೂ ಬಿದ್ದರೆ ಹುಡುಕ್ಲಿಕ್ಕೇನೆ ಆಗಲ್ಲ. ಸೊ ಇದು ಪ್ರಾಬ್ಲಮ್. ನಾನು ವೀಡಿಯೋ ಮಾಡೋದಾ, ಅದನ್ನು ನೋಡುವುದಾ, ಅಲ್ಲ ಇಲ್ಲಿ ವರ್ಕ್ ಮಾಡೋದಾ, ಅದು ಪ್ರಾಬ್ಲಮ್. ಸೊ ನಾನು ಮಾಡ್ತೇನೆ, ನೆಕ್ಸ್ಟ್ ಕೂಡ ನಾನು ವರ್ಕಿದ್ದು ವೀಡಿಯೋ ಎಲ್ಲ ಹಾಕ್ತೇನೆ. ಬಟ್ ನಂದು ಆಫ್ಲೈನ್ ಕ್ಲಾಸ್ ಈಗ ಮುಗಿತಾ ಬಂತು, ಒಂದು ಒನ್ ವೀಕ್ ಇದೆ, ಜಾಸ್ತಿ ಅಂದರೆ ಒನ್ ವೀಕ್ ಇದೆ. ಸೊ ನಂತರ ನಾನು ಹಾಕ್ತೇನೆ, ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತೇನೆ. ಲಾಸ್ಟ್ ಎಲ್ಲ ನಾನು ವೀಡಿಯೋಸ್ ಹಾಕ್ತಾ ಇದ್ದೆ ಅಲ್ಲ, ಸೊ ಹಾಗೆ. ಮತ್ತು ನಮ್ಮದು Aariwork online class ಯಾವಾಗಲೂ ಇದೆ. ಯಾರಿಗೆಲ್ಲ ಆನ್ಲೈನ್ ಕ್ಲಾಸ್ ಬೇಕು ಅವರು ಜಾಯ್ನ್ ಆಗ್ಬೋದು. ಒಂದು ತಿಂಗಳ ಕೋರ್ಸ್ ಇದೆ, ಅರುವತ್ತು ಸ್ಟಿಚಸ್ ಒಂದೂವರೆ ಸಾವಿರ ಆಗುತ್ತೆ. ಮತ್ತು ನೂರು ಸ್ಟಿಚಸ್ ಇದೀಗ ಸ್ಟಾರ್ಟ್ ಮಾಡಿದ್ದೇವೆ. ನೂರು ಸ್ಟಿಚಸ್ ಎರಡು ಸಾವಿರ ಆಗುತ್ತೆ ನಿಮಗೆ. ಅದು ಒಂದೂವರೆ ತಿಂಗಳ ಕೋರ್ಸು, ಎಲ್ಲ three D five D work ಬರುತ್ತೆ ಅದರಲ್ಲಿ. ಮತ್ತು ಮೆಟೀರಿಯಲ್ಸ್ ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿ. ಮೆಟೀರಿಯಲ್ಸ್ ಫುಲ್ ಕಿಟ್ ಅಂದರೆ ಇಪ್ಪತ್ತೆಂಟು ಐಟಮ್ ಬರ್ತದೆ. ವಿತ್ ರಿಂಗ್ ಸ್ಟ್ಯಾಂಡಿಗೆ ಟೂ ತೌಸಂಡ್ ಆಗುತ್ತೆ. ರಿಂಗ್ ಸ್ಟ್ಯಾಂಡ್ ಬೇಡ ಹಾಗೆ ಇದ್ದರೆ ಇಪ್ಪತ್ತೈದು ಐಟಮ್ ಬರ್ತದೆ, ಒಂದು ಸಾವಿರದ ಮುನ್ನೂರು. ಕೊರಿಯರ್ ಚಾರ್ಜಸ್ ಏನಿಲ್ಲ, ಅದರಲ್ಲೇ ಬರುತ್ತೆ. ವಿದಿನ್ ಅಂದರೆ ಇವತ್ತು ನೀವು ಆರ್ಡ್ರ್ ಮಾಡಿದರೆ ನಾಳೆ ಡಿಸ್ಪ್ಯಾಚ್ ಮಾಡ್ತೇವೆ. ಅಂದರೆ ಬ್ಯಾಂಗ್ಳೂರು ಮೈಸೂರು ಆ ಟೈಪ್ ಆದರೆ ಟೂ ಡೇಸಲ್ಲಿ ರೀಚ್ ಆಗುತ್ತೆ. ಈ ಬೆಲ್ಗಾಮ್ ಬಾಗಲಕೋಟೆ ಆ ಟೈಪ್ ಆದರೆ ಒಂದು ಫು ತ್ರೀ ಫೋರ್ ಡೇಸಲ್ಲಿ ರೀಚ್ ಆಗುತ್ತೆ ಮ್ಯಾಂಗ್ಳೂರಿಂದ. ಮತ್ತು ಮ್ಯಾಂಗ್ಳೂರಿಗೆ ನಿಯರೆಸ್ಟ್ ಪ್ಲೇಸ್ ಇದ್ದರೆ ಒಂದು ದಿನದಲ್ಲಿ ರೀಚ್ ಆಗುತ್ತೆ. ಮ್ಯಾಂಗ್ಳೂರ್ನವರು ಯಾರಾದರೂ ನೋಡ್ತಿದ್ರೆ ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮ್ಮ ಮನೆಗೆ ಡೆಲಿವರಿ ಮಾಡ್ತೇವೆ ಐಟಮ್ಸ್. ಸೊ ಈಗ ನಾನು three M M bead stitch ಮಾಡಿದೆ, ಅದೊಂದು ಲೈನ್ ಆಯಿತು. ರಿಟರ್ನ್ ನಾನೀಗ ಶುಗರ್ ಬೀಡ್ ಸ್ಟಿಚ್ ಮಾಡ್ತಿದ್ದೇನೆ. ಸೊ ಯಾರೆಲ್ಲ ಮನೆಯಲ್ಲಿ ಕೂತಿದ್ದೀರಾ, ಸೊ ಅವರು Aariwork online ಕ್ಲಾಸಿಗೆ ಜಾಯಿನ್ ಆಗ್ಬೋದು. ಯಾಕಂದರೆ ನಿಮಗೂ ಟೈಮ್ ಪಾಸ್ ಆಗುತ್ತೆ, ನಿಮಗೂ ಒಂದು ಹೊಸ ಬಿಸ್ನೆಸ್ ಮಾಡುವಂತಹ ಒಂದು ಆಪರ್ಚುನಿಟಿ ಇದೆ, ಕಲಿಬೋದು. ನಿಮಗೆ ಟೈಮ್ ಇತ್ತು ಅಂದರೆ ನೀವು ಜಾಯಿನ್ ಆಗಿ. ಅಂದರೆ ಚಿಕ್ಕ ಚಿಕ್ಕ ಮಕ್ಕಳಿದ್ದವರು ಈಗ ಸದ್ಯಕ್ಕೆ ಜಾಯಿನ್ ಆಗಲಿಕ್ಕೆ ಹೋಗಬೇಡಿ. ಯಾಕಂದರೆ ಒಂದು ನಿಮಗೆ ಚಿಕ್ಕ ಚಿಕ್ಕ ಮಕ್ಕಳಿರುವ ಕಾರಣ, ಈಗಷ್ಟೇ ಡೆಲಿವರಿ ಆದ ಕಾರಣ ಬ್ಯಾಕ್ ಪೇಯ್ನ್ ಇರುತ್ತೆ, ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ನಿಮಗೆ ರೆಸ್ಟ್ ಬೇಕಾಗುತ್ತೆ. ಇನ್ನೊಂದು ಈ ಮಕ್ಕಳಿರುವ ಕಾರಣ, ಅಂದರೆ ಸ್ವಲ್ಪ ದೊಡ್ಡದೊಂದು ಒನ್ ಇಯರ್ಗಿಂತ ಚಿಕ್ಕ ಮಕ್ಕಳಿದ್ರೆ ಅವರು ಕೈಗೆ ಸಿಕ್ಕಿದ ಬೀಡ್ಸನ್ನೆಲ್ಲ ಬಾಯಿಗೆ ಹಾಕ್ತಾರೆ, ಅದೊಂದು ಪ್ರಾಬ್ಲಮ್. ಮತ್ತು ನಿಮಗೆ ಆ ಸೈಡ್ ಮಗುವನ್ನು ನೋಡ್ಕೊಳ್ಳಿಕ್ಕಲ್ಲ, ಈ ಸೈಡ್ ವರ್ಕು ಮಾಡಲಿಕ್ಕಲ್ಲ, ಸೊ ಹಾಗಾಗತ್ತೆ, ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಫ್ರೀ ಟೈಮ್ ಇದ್ದರೆ, ಚಿಕ್ಕ ಮಕ್ಕಳಿಲ್ಲ ಅಂದರೆ ಜಾಯ್ನ್ ಆಗಿ. ಯಾಕಂದರೆ ನನಗೆ ಕೆಲವು ಕಸ್ಟಮರ್ಸ್ ಅಂದರೆ ಕೆಲವು ಸ್ಟೂಡೆಂಟ್ಸ್ ಕಾಲ್ ಮಾಡ್ತಾರೆ ಜಾಯ್ನ್ ಆಗಲಿಕ್ಕೆ, ಆಗ ಮಕ್ಕಳೆಲ್ಲ ಕೂಗುವ ಸೌಂಡ್ ಕೇಳುತ್ತೆ, ನನಗೂ ಆಗ ಅರ್ಥ ಆಗುತ್ತೆ. ಅಂದರೆ ಇವರು ಜಾಯ್ನ್ ಆದರೆ ಅವರಿಗೆ ಅಷ್ಟು ವರ್ಕ್ ಮಾಡ್ತಾರೆ. ಕೆಲವರು ಏನು, ಕೆಲವರು ಮಕ್ಕಳು ಹೇಗಿರ್ತಾರೆ ಅಂದರೆ ಮಲಗ್ತಾರೆ, ಒಂದು ಸ್ವಲ್ಪ ಹೊತ್ತು ಜಾಸ್ತಿ ಮಲಗ್ತಾರೆ, ಕೆಲವು ಮಕ್ಕಳು ಮಲಗೋದೇ ಇಲ್ಲ. ಸೊ ಅಂಥ ಮಕ್ಕಳಿದ್ರೆ ಕಷ್ಟ ಅಲ್ವಾ, ಆ ಸೈಡ್ ಮಗುವನ್ನು ನೋಡ್ಕೊಳ್ಳಿಕ್ಕಾಗಲ್ಲ, ಈ ಸೈಡ್ ವರ್ಕು ಮಾಡಲಿಕ್ಕಾಗಲ್ಲ ಅಂದರೆ ನಿಮಗೆ ಕಷ್ಟ ಆಗತ್ತೆ. ಸೊ ಹಾಗಾಗಿ ಯಾರೆಲ್ಲ ಫ್ರೀ ಇದ್ದೀರಾ ಅವರು ಜಾಯ್ನ್ ಆಗ್ಬೋದು. ಇನ್ನೊಂದು, ನಮಗೆಲ್ಲ ಕಾಲೇಜೆಲ್ಲ ಮುಗಿದ ಮೇಲೆ ನಮಗೊಂದು ಐಡಿಯಾನೇ ಇರಲಿಲ್ಲ, ನಾವೇನು ಮಾಡೋದಿನ್ನು ನೆಕ್ಸ್ಟ್, ಯಾರು ಗೈಡ್ ಮಾಡುವವರು ಯಾರು ಇರಲಿಲ್ಲ, ಅಲ್ಲಿ ಸಿಕ್ಕಿದ ಕೆಲಸಕ್ಕೆಲ್ಲ ಹೋಗ್ತಿದ್ವಿ. ಸೊ ಆಗಲೇ ನಾವು ವರ್ಕೆಲ್ಲ ಸ್ಟಾರ್ಟ್ ಮಾಡಿದರೆ ಈಗ ನಾವು ಇನ್ನೂ ಜಾಸ್ತಿ ಕಲಿಬೋದು ಕಲಿಬೋದಿತ್ತು, ಇನ್ನೂ ಜಾಸ್ತಿ ಜನಕ್ಕೆ ಕಲಿಸ್ಬೋದಿತ್ತು. ಬಟ್ ಏನಾಯಿತು ಅಂದರೆ ನಾವು ವರ್ಕ್ ಸ್ಟಾರ್ಟ್ ಮಾಡುವಾಗ ಸ್ವಲ್ಪ ಲೇಟ್ ಆಯಿತು. ಬಟ್ ಪರವಾಗಿಲ್ಲ, ಲೇಟ್ ಆದರೂ ಲೇಟೆಸ್ಟಾಗಿ ನಾವು ಮಾಡ್ತಿದ್ದೇವೆ, ಪ್ರಾಬ್ಲಮ್ ಇಲ್ಲ. ಸೊ ಹಾಗಾಗಿ ಯಾರೆಲ್ಲ ಈಗ ಎಜುಕೇಷನ್ ಕಂಪ್ಲೀಟ್ ಆಗಿದೆ, ಅಂದರೆ ನಿಮಗೆ ಜಾಬ್ ಸಿಗ್ತಿಲ್ಲ ಹಾಗೆಲ್ಲ ಪ್ರಾಬ್ಲಮ್ ಇದ್ದರೆ ನೀವು ಜಾಯ್ನ್ ಆಗ್ಬೋದು. ನಿಮ್ಮ ಮನೆಯಿಂದಲೇ ನೀವು ಬಿಸ್ನೆಸ್ ಮಾಡ್ಬೋದು. ಈಗ ನೀವು ಒಂದೊಂದು ಸಾವಿರದ್ದು ಒಂದೊಂದು ಸಾವಿರ ಅಂದರೆ ಸಿಂಪಲ್ ಬ್ರೈಡಲ್ ವರ್ಕೆಲ್ಲ ಬೇಡ ಬಿಡಿ, ಕಷ್ಟ ಆಗೋದಾದರೆ ಸಿಂಪಲ್ ವರ್ಕ್ ನೀವು ಚಾಯ್ಸ್ ಮಾಡಿ, ಚೂಸ್ ಮಾಡಿ. ಈಗ ಸಿಂಪಲ್ ವರ್ಕ್ ಮಾಡಿದರೂ ದಿನಕ್ಕೆ ಒಂದು ಬ್ಲೌಸ್ ಮಾಡಿದರೆ ಒಂದು ಸಾವಿರ, ತಿಂಗಳಿಗೆ ಮೂವತ್ತು ಬ್ಲೌಸ್ ಮಾಡಿದರೆ ಮೂವತ್ತು ಸಾವಿರ ಆಗುತ್ತೆ. ಬಟ್ ನೀವಿನ್ನೂ ಅಂದರೆ ಹಾರ್ಡ್ ವರ್ಕ್ ಮಾಡಬೇಕು, ಕಸ್ಟಮರ್ ಹಿಡೀಲಿಕ್ಕೆ ಹಾರ್ಡ್ ವರ್ಕ್ ಮಾಡಬೇಕು. ಈಗ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿ ಕಲಿತ್ರೆ ಸಾಕಾಗಲ್ಲ, ಕಸ್ಟಮರ್ ಹಿಡಿಬೇಕು. ಅದು ನಾವು ಕ್ಲಾಸಲ್ಲಿ ಹೇಳಿಕೊಡ್ತೇವೆ, ಕಸ್ಟಮರ್ ಹೇಗೆ ನಾವು ಇದು ಮಾಡೋದು. ಇಲ್ಲದಿದ್ದರೆ ನನ್ನ ಯೂಟ್ಯೂಬಲ್ಲೂ ವೀಡಿಯೋ ಇದೆ, ಕಸ್ಟಮರನ್ನು ಹೇಗೆ ನಾವು ಹಿಡಿಯೋದು. ಕಸ್ಟಮರ್ ಹಿಡಿಯೋದಂದರೆ ಅವರಿಗೆ ಫೋರ್ಸ್ ಮಾಡಿ ನಾವು ಕೊಡೋದಲ್ಲ, ನಾವು ಮಾಡಿರುವಂತಹ ಸ್ಯಾಂಪಲ್ ಡಿಸೈನ್ ಮಾಡಬೇಕು ಫಸ್ಟಿಗೆ. ನಾವು ಕೆಲವು ಬ್ಲೌಸಿಗೆಲ್ಲ ನಾವೇ ವರ್ಕ್ ಮಾಡಬೇಕು ನಮ್ಮ ಬ್ಲೌಸಿಗೆ, ಅದನ್ನು ಕಸ್ಟಮರ್ಸಿಗೆ ಪೋಸ್ಟ್ ಮಾಡಬೇಕು. ನಿಮ್ಮ ನಿಯರೆಸ್ಟ್ ಟೈಲರ್ ಇದ್ದರೆ, ನಿಮ್ಮ ನಿಯರೆಸ್ಟ್ ರಿಲೇಟಿವ್ ಅಂದರೆ ನಿಮ್ಮ ರಿಲೇಟಿವ್ಸ್ ಇದ್ದರೆ, ನಿಯರೆಸ್ಟ್ ಟೈಲರ್ ಶಾಪ್ ಇದ್ದರೆ, ನಿಮಗೆ ಯಾರೆಲ್ಲ ಇದ್ದಾರೆ ಹತ್ತಿರ ಅವರಿಗೆ ಕೊಡಿ. ಅಥವಾ ನೀವು ಆನ್ಲೈನಲ್ಲಿ ಸೇಲ್ ಮಾಡ್ಬೋದು. ಈಗ ಮೀಶೋ ಆ್ಯಪ್ ಅಂದರೆ ಬೇರೆ ಬೇರೆ ಆ್ಯಪ್ ಪ್ರಾಡಕ್ಟ್ ಸೇಲ್ ಮಾಡುತ್ತೆ ನಮ್ಮಿಂದ ತಗೊಂಡು, ಅಂಥ ಆ್ಯಪಲ್ಲಿ ಬೇಕಾದರೂ ನೀವು ಸೇಲ್ ಮಾಡ್ಬೋದು. ಅಥವಾ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬು ಅದರಲ್ಲೆಲ್ಲ ನೀವು ಮಾಡ್ಬೋದು. ಸೊ ಈಗ ನಾನು ಸ್ವಲ್ಪ ಆ ತ್ರೀ ಎಮ್ ಎಮ್ ಬೀಡನ್ನ ಸ್ವಲ್ಪ ದೂರ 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 ಸ್ಟಿಚ್ ಮಾಡ್ತಿದ್ದೇನೆ, ಯಾಕಂದರೆ ನಮಗೆ ಅದಕ್ಕೆ ಹಾಫ್ ರೌಂಡ್ ನಾವು ಶುಗರ್ ಬೀಡ್ಸ್ ಕೊಡಲಿಕ್ಕಿದೆ. ಸೊ ಹಾಗಾಗಿ ಸೊ ಯಾರಿಗೆಲ್ಲ ಬೇಕು ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗ್ಬೋದು. ಮತ್ತು ತುಂಬ ದಿನ ಆಯಿತು ನಿಮ್ಮ ಹತ್ರ ಎಲ್ಲ ಮಾತಾಡದೆ, ತುಂಬ ದಿನ ಆಯಿತು ನಾನು ವೀಡಿಯೋ ಮಾಡದೆ, ಯಾಕಂದರೆ ಫುಲ್ ಬ್ಯುಸಿ ಆಗಿದ್ದೇನೆ. ಲೈಫ್ ಒಳ್ಳೆ ರೀತಿಯಲ್ಲಿ ನಡೀತಿದೆ, ಬಟ್ ಬ್ಯುಸಿ ಆಗಿದ್ದೇನೆ ಅಂತ. ಅದು ನನಗೆ ಈಗ ಆಫ್ಲೈನ್ ಕ್ಲಾಸ್ ತಗೊಂಡ ಕಾರಣ ನಂದೀಗ ಒಂದೇ ಕಡೆ ನಡೀತಾ ಇಲ್ಲ ಆಫ್ಲೈನ್ ಕ್ಲಾಸ್. ಮಂಗಳೂರು ಸಿಟಿಯಲ್ಲಿ ನಡೀತಿದೆ, ನನ್ನ ಶಾಪಲ್ಲಿ ನಡೀತಿದೆ. ಬೆಳಿಗ್ಗೆ ಮಂಗಳೂರು ಸಿಟಿಯಲ್ಲಿ ನಡೀತಿದೆ. ಸೊ ಅಲ್ಲಿಗೆ ಹೋಗಬೇಕು, ಅಲ್ಲಿಂದ ರಿಟರ್ನ್ ನಾವು ಶಾಪಿಗೆ ಬರಬೇಕು. ಸೊ ಅವರ ಈಗ ನಾನು ಸ್ಟೂಡೆಂಟ್ಸಿಗೆ ಕಲಿಸುವ ಇದರಲ್ಲಿ ನಾನು ವೀಡಿಯೋಸ್ ಮಾಡ್ತಾ ಕೂತ್ಕೊಂಡ್ರೆ ಅವರಿಗೆ ಅಲ್ಲಿ ಕಷ್ಟ ಆಗುತ್ತೆ, ಅವರು ಫೀಸ್ ಕೊಟ್ಟು ಬಂದಿರ್ತಾರೆ. ಸೊ ಅವರಿಗೆಲ್ಲ ಮೋಸ ಆಗಬಾರ್ದು. ಸೊ ಅದಕ್ಕೋಸ್ಕರ ನಾನು ಆಫ್ಲೈನ್ ಕ್ಲಾಸೆಲ್ಲ ಮುಗಿದ ಮೇಲೆ ಯೂಟ್ಯೂಬಿಗೆ ವೀಡಿಯೋ ಹಾಕ್ತೇನೆ. ಓಕೆ ಅಲ್ವಾ? ಮತ್ತು ನಂದು ಇದರಲ್ಲಿ ಮೆಂಬರ್ಸ್ ಓನ್ಲಿ ಅವರಿಗೆ ಮಾತ್ರ ನಾನು ಕೆಲವು ಸ್ಟಿಚಸ್ ಇದ್ದು ವೀಡಿಯೋ ಹಾಕಿದ್ದೇನೆ ಕ್ಲಾಸಿದ್ದು. ಅದು ಬೇಕಾದರೆ ನೀವು ನೂರ ಐವತ್ತೊಂಬತ್ತು ರೂಪಾಯಿ ನನ್ನ ಚಾನಲಲ್ಲಿ, ನನ್ನ ಗೂಗಲ್ ಪೇ ಅಲ್ಲ, ನನ್ನ ಚಾನಲಿಗೆ ನೀವು ಜಾಯಿನ್ ಬಟನ್ ಉಂಟು, ಅದಕ್ಕೆ ಜಾಯಿನ್ ಆದರೆ ಒನ್ ಫಿಫ್ಟಿ ನೈನ್ ಪೇ ಮಾಡಲಿಕ್ಕೆ ಇರುತ್ತೆ. ಅದಕ್ಕೆ ಪೇ ಮಾಡಿ ನಿಮಗೆ ಸ್ವಲ್ಪ ಒಂದು ಐದು ಆರು ಕ್ಲಾಸ್ ಫ್ರೀ ಕ್ಲಾಸ್ ಸಿಗುತ್ತೆ. ಅಂದರೆ ಒನ್ ಫಿಫ್ಟಿ ನೈನ್ಗೆ ಆರು class, one month one month ಅದು ಟೈಮ್ ಇದೆ. ಒನ್ ಫಿಫ್ಟಿ ನೈನ್ ಎಕ್ಸ್ಪೈರ್ ಆಗಲಿಕ್ಕೆ ಒನ್ ಮಂತ್ ಟೈಮ್ ಇದೆ. ಸೊ ಅಲ್ಲಿವರೆಗೆ ನೀವು ಕಲಿಬೋದು. ಬೇಸಿಕ್ ಚೈನ್ ಸ್ಟಿಚಿಂದ ಹಾಕಿದ್ದೇನೆ, ಮತ್ತು ಕೆಲವರು ಡಿಸೈನ್ಸ್ ಎಲ್ಲ ಹಾಕಿದ್ದೇನೆ, ಚೆಕ್ ಮಾಡಿಕೊಳ್ಳಿ. ಬೇಕಾದವರು ಜಾಯಿನ್ ಆಗಿ, ಅಲ್ಲಿ ಅಲ್ಲಿ ಜಾಯಿನ್ ಆಗಿ ಓಕೆ ಆದರೆ ಮತ್ತೆ ನೀವು ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗ್ಬೋದು. ಈಗ ನಂದು ಡಿಸೈನ್ ಕಂಪ್ಲೀಟ್ ಆಗ್ತಾ ಬಂತು. ಈ ಕಸ್ಟಮರ್ ಇದ್ದಾರೆ, ಈ ಕಸ್ಟಮರ್ ಅಂದರೆ ಸ್ವಲ್ಪ ಸಿಂಪಲ್ ಡಿಸೈನ್ ಬೇಕು ಅಂತ ಹೇಳಿದರು. ಅಂದರೆ ಅವರಿಗೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಅಂದರೆ ಅವರ ಮ್ಯಾರೇಜ್ ಇದೆ, ಬಟ್ ಅವರಿಗೆ ಸ್ವಲ್ಪ ಅಮೌಂಟ್ ಪ್ರಾಬ್ಲಮ್ ಇದೆ. ಅದಕ್ಕೋಸ್ಕರ ನಾನು ಬ್ರೈಡಲ್ ಡಿಸೈನ್ ಮತ್ತು ಬ್ರೈಡಲ್ ಎರಡು ಡಿಸೈನ್ ಕೊಟ್ಟಿದ್ದರು. ಅದು ತ್ರೀ ತೌಸಂಡ್ ಇದ್ದು ಡಿಸೈನ್, ಬಟ್ ನಾನು ಅವರಿಗೆ ಟೂ ತೌಸಂಡ್ಗೆ ಮಾಡಿ ಕೊಡ್ತಿದ್ದೆ. ಅವರ ಪ್ರಾಬ್ಲಮ್ಸ್ ಹೇಳಿದರು, ಅಂದರೆ ಅವರೇ ಅವರ ಖರ್ಚು ನೋಡ್ಕೊಳ್ಬೇಕಾದ ಕಾರಣ. ಕೆಲವು ಹೆಣ್ಮಕ್ಳಿಗೆ ಏನಾಗುತ್ತಂದರೆ ಅವರಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಹಾಕಲಿಕ್ಕೆ ಎಲ್ಲ ಇಷ್ಟ ಇರುತ್ತೆ, ಬಟ್ ಅಷ್ಟು ಅಮೌಂಟ್ ಇರೋದಿಲ್ಲ. ಸೊ ಹಾಗಾಗಿ ಪ್ರಾಬ್ಲಮ್ ಆಗುತ್ತೆ. ಕೆಲವರು ಅಂಥವರು, ಕೆಲವಂದರೆ ಅಮೌಂಟ್ ಕೊಡ್ತಾರೆ, ಬಟ್ ಅಷ್ಟು ಕೊಡಲಿಕ್ಕಾಗಲ್ಲ, ನಾವು ಹೇಳಿದಷ್ಟು ಕೊಡಲಿಕ್ಕಾಗಲ್ಲ. ಅವರ ಬಜೆಟಿಗೆ ನಾವು ವರ್ಕ್ ಮಾಡಿ ಕೊಡಬೇಕು. ಬಟ್ ನಾನು ಏನು ಮಾಡಿದೆ ಅಂದರೆ ತ್ರೀ ತೌಸಂಡ್ ಇದ್ದು ಡಿಸೈನೇ ಟೂ ತೌಸಂಡಿಗೆ ಈಗ ಮಾಡಿ ಕೊಡ್ತಿದ್ದೆ. ವಿತ್ ಹ್ಯಾಂಗಿಂಗ್ ಎಲ್ಲ ಬೇಕು ಅಂತ ಹೇಳಿದರು. ಅಂದರೆ ಎಲ್ಲ ಹೆಣ್ಮಕ್ಳಿಗೆ ಆಸೆ ಅಲ್ವಾ, ನನಗೆ ಅಷ್ಟು ಆಸೆ ಇಲ್ಲ ಎಂಬ್ರಾಯ್ಡರಿದು ಬ್ಲೌಸ್ ಹಾಕಲಿಕ್ಕೆ, ಯಾಕಂದರೆ ನಾನೇ ಮಾಡೋದಲ್ಲ. ಸೊ ಅಷ್ಟೇನು ನನಗಿದ್ದಿಲ್ಲ.
ಬಟ್ ಓಕೆ, ಹಾಕಲಿ, ಮದುಮಗಳಲ್ಲ, ಮದುಮಕ್ಕಳಲ್ಲ, ಅವರಿಗೊಂದು ಆಸೆ ಇರುತ್ತೆ ಅವರ ಮದುವೆಗೆ ಹೀಗೆ ರೆಡಿ ಆಗಬೇಕು, ಹೀಗೆ ರೆಡಿ ಆಗಬೇಕು. ಈಗ ಹೇಗೆ ಅಂದರೆ ನೀವೆಷ್ಟು ಚಿನ್ನ ಹಾಕಿದ್ದೀರಿ ಅಂತ ಯಾರೂ ನೋಡಲ್ಲ ಈಗದ್ದು. ಈಗ ನೋಡೋದು ನಿಮ್ಮ ಬ್ಲೌಸಲ್ಲಿ ಯಾವ ವರ್ಕ್ ಇದೆ, ನಿಮ್ಮ ಸ್ಯಾರಿ ಎಷ್ಟು ಚಂದ ಇದೆ, ಅದೇ ಅಲ್ವಾ ನೋಡೋದು ಈಗ. ಸೊ ಹಾಗಾಗಿ ಈಗ ಸ್ವಲ್ಪ ಟ್ರೆಂಡಲ್ಲಿರೋದು Aariwork design. ಹಾಂ, ಸೊ ಹಾಗಾಗಿ ನಾವು ಕಲಿತ್ರೆ ನಮಗೆ ಫ್ಯೂಚರಿಗೆ ಯೂಸ್ ಆಗುತ್ತೆ. ನಾನೀಗ ನೀವು ಈಗಲೇ ಕಲಿತು ನಿಮಗೆ ಈಗಲೇ ಬಿಸ್ನೆಸ್ ಸ್ಟಾ ಸೆಟ್ ಆಗುತ್ತೆ ಅಂತ ನಾನು ಹೇಳಲ್ಲ, ಬಟ್ ಕಷ್ಟಪಡಬೇಕು. ನಾನು ಕಷ್ಟಪಟ್ಟಿದ್ದೇನೆ, ನನಗೂ ಯಾವುದು ಸುಲಭದಲ್ಲಿ ಸಿಕ್ಕಿಲ್ಲ. Aariwork ಕಲಿಯೋದಾಗಲಿ ಅಥವಾ ಕಸ್ಟಮರ್ ಆಗಲಿ, ಸ್ವಲ್ಪ ಬಿಸ್ನೆಸ್ ಸೆಟ್ ಆಗೋದಾಗಲಿ ಯಾವುದೂ ಸುಲಭದಲ್ಲಿ ಸಿಕ್ಕಿಲ್ಲ. ಅಷ್ಟು day and night hard work ಮಾಡಿದ್ದೇನೆ. ಅದಕ್ಕೋಸ್ಕರ ನಾನೀಗೊಂದು ಮಿನಿ ನಾನಂದರೆ ಒಂದು ಈಗ ನಾಲ್ಕು ತಿಂಗಳಾಯಿತು ನಾನು ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡಿ. ಸಾಧಾರಣ ಒಂದು ಇನ್ನೂರೈವತ್ತು ಸ್ಟೂಡೆಂಟಿಗೆ ಕಳಿಸಿದೆ ನಾನು ನಾಲ್ಕು ತಿಂಗಳಲ್ಲಿ. ಈಗಲೂ ಬ್ಯಾಚಸ್ ನಡೀತಾ ಇದೆ. ಸೊ ಕೆಲವರು ಏನು ಮಾಡ್ತಾರೆ ಅಂದರೆ, ಕೆಲವರು ತುಂಬ ಪರ್ಫೆಕ್ಟಾಗಿ ವರ್ಕ್ ಮಾಡ್ತಾರೆ. ನನಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ನಾನು ಕಲಿಯುವಾಗ ಕೂಡ ಅಷ್ಟು ನೀಟಾಗಿ ಕಲಿತಿರಲಿಲ್ಲ, ಬಟ್ ಅವರು ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಮಾಡ್ತಾರೆ ಅಂದರೆ ಅಷ್ಟು ಪ್ರೊಫೆಷ್ನಲ್ ಆಗಿ ವರ್ಕ್ ಮಾಡ್ತಿದ್ದಾರೆ. ಸೊ ನನಗೂ ಖುಷಿ ಆಗ್ತದೆ. ಕೆಲವರಂದರೆ ಕೆಲವರಿಗೆ ಸ್ವಲ್ಪ ಉದಾಸೀನ, ಕ್ಲಾಸಿಗೆ ಜಾಯ್ನ್ ಆಗ್ತಾರೆ, ಅರ್ಧದಲ್ಲಿ ಬಿಟ್ಟು ಹೋಗ್ತಾರೆ. ಕೆಲವರು ಮಾಡ್ತಾರೆ, ಕೆಲವರಿಗೆ ಪ್ರಾಬ್ಲಮ್ಸ್ ಇರುತ್ತೆ, ಹೆಲ್ತ್ ಪ್ರಾಬ್ಲಮ್, ಮಕ್ಕಳ ಪ್ರಾಬ್ಲಮ್, ಫಂಕ್ಷನ್ ಅದು ಇದೆಲ್ಲ ಆಗಿ ಕ್ಲಾಸೆಲ್ಲ ಮುಗಿದ ಮೇಲೆ ಮತ್ತೆ ರಿಟರ್ನ್ ಅವರು ಸ್ಟಾರ್ಟ್ ಮಾಡಿ ಕಳಿಸ್ತಾರೆ. ಪರವಾಗಿಲ್ಲ, ಕ್ಲಾಸಿಗೆ ಈಗ ಜಾಯ್ನ್ ಆಗಿ ಈಗಲೇ ಮಾಡಲಿಕ್ಕೆ ಆಗದಿದ್ರೂ ಪರವಾಗಿಲ್ಲ, ನೀವು ಒನ್ ಮಂತ್ ಬಿಟ್ಟು ಹಾಕ್ತೀರಾ, ಹಾಕಿ ಫೋಟೋಸು, ಇದು ಪ್ರಾಕ್ಟೀಸ್ ಮಾಡಿ ಕ್ಲಾಸಿದ್ದು, ನಾನು ನೋಡಿ ನಿಮಗೆ ರಿಪ್ಲೈ ಕೊಡ್ತೇನೆ. ಯಾಕಂದರೆ ನೀವು ಕಲಿತ್ರೆ ಆಯ್ತು ನನಗೆ ಅಷ್ಟೇ. ಅದಕ್ಕೋಸ್ಕರ ನಾನು ಹೇಳೋದು, ಯಾರಿಗೆಲ್ಲ ಟೈಮ್ ಇದೆ, ಇಂಟ್ರೆಸ್ಟ್ ಇದೆ, ಫೀಸ್ ಪೇ ಮಾಡಲಿಕ್ಕಾಗುತ್ತೆ, ಅವರು ಜಾಯ್ನ್ ಆಗಿ. ಓಕೆ, ಈಗಿದು ಆಗ್ತಾ ಬಂತು ನೋಡಿ. ನಾನೀಗ ಇದರ ಮಿಡಲಿಗೆ ಖಾಲಿ ಎಷ್ಟೇ ಮಾಡಿದರೆ ಅಷ್ಟು ಗ್ರ್ಯಾಂಡ್ ಕಾಣಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡ್ತೇನೆ ಅಂದರೆ ಟೂ ಎಮ್ ಎಮ್ ಬೀಡ್ ಮತ್ತು ಒಂದು ಶುಗರ್ ಬೀಡನ್ನು ಒಂದು ಲೈನ್ ಸ್ಟಿಚ್ ಮಾಡ್ತೇನೆ. ಅಂದರೆ ಮಿಡ್ಲ್ ಮಿಡ್ಲ್ ಸ್ಟಿಚ್ ಮಾಡ್ಕೊಂಡು ಬರ್ತೇನೆ. ಆಗ ಇನ್ನೊಂದು ಡಿಫ್ರೆಂಟ್ ಡಿಸೈನ್ ಕ್ರಿಯೇಟ್ ಆಗುತ್ತೆ. ಡಿಸೈನ್ ಕ್ರಿಯೇಟ್ ಆಗೋದು ನಾವು ಮಾಡು ನಾನು ನಾವು ವರ್ಕ್ ಮಾಡುವ ಮೇಲೆ. ಸೊ ಅಂದರೆ ಕಸ್ಟಮರ್ ಎಷ್ಟು ಕೊಡ್ತಾರೆ ಅಷ್ಟೇ ಮಾಡೋದಕ್ಕಿಂತ ಒಂದೆರಡು ಒಂದು ಲೈನ್ ಎಕ್ಸ್ಟ್ರಾ ಮಾಡಿದರೆ ನಿಮಗೆ ಕಸ್ಟಮರ್ ಇನ್ನೊಮ್ಮೆ ರಿಪೀಟ್ ಸಿಗ್ತಾರೆ, ಸೇಮ್ ಕಸ್ಟಮರ್. ಯಾಕಂದರೆ ಅವರು ಹೇಳಿದ ಡಿಸೈನ್ಗಿಂತ ನಾವು ಒಂದು ಎರಡು ಲೈನ್ ಜಾಸ್ತಿ ಮಾಡಿದರೆ ನಮಗೆ ಜಾಸ್ತಿ, ಅವರಿಗೂ ಜಾಸ್ತಿ ಖುಷಿ ಆಗುತ್ತೆ. ನಾವು ಅಮೌಂಟ್ ಅಷ್ಟೇ ತೆಗೆಯೋದು ಹೇಳಿದಷ್ಟೇ, ಬಟ್ ಒಂದೆರಡು ಲೈನ್ ಹಾಕಿದರೆ ಜಾಸ್ತಿ ಹಾಕಿದರೆ ಅವರು ಇನ್ನೂ ನಮಗೆ ಡಿಸೈನ್ಸ್ ಎಲ್ಲ ಕೊಡ್ತಾರೆ ಮಾಡಲಿಕ್ಕೆ. ಸೊ ಹಾಗಾಗಿ ನೋಡಿ, ಇದು ಬ್ಯಾಕ್ ನೆಕ್ ಡಿಸೈನ್ ಕಂಪ್ಲೀಟ್ ಆಗ್ತಾ ಬಂತು. ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಯಾರಿಗೆಲ್ಲ Aariwork online class ಬೇಕು, ನಾನು ಡಿಸ್ಪ್ಲೇಯಲ್ಲಿ ನನ್ನ ನಂಬರ್ ಕೊಟ್ಟಿದ್ದೇನೆ, ಅದಕ್ಕೆ ಮೆಸೇಜ್ ಅಥವಾ ಕಾಲ್ ಮಾಡಿ ಡೀಟೇಲ್ಸ್ ಕೇಳಿ, ನಾನು ವಾಟ್ಸಪ್ ಮಾಡ್ತೇನೆ. ಸೊ ಯಾರಿಗೆಲ್ಲ ಒನ್ ಫಿಫ್ಟಿ ನೈನ್ ರುಪೀಸಿದ್ದು ಒಂದು ನಾನು ಹೇಳಿದ್ನಲ್ಲ ಮೆಂಬರ್ಸ್ ಓನ್ಲಿ ಇದೆ, ಅದಕ್ಕೂ ಬೇಕಾದರೂ ಜಾಯ್ನ್ ಆಗ್ಬೋದು. ಅದಕ್ಕೇನಿಲ್ಲ, ನನ್ನ ಮೇಯ್ನ್ ನೇಮ್ ಇರುತ್ತಲ್ಲ, ಅಲ್ಲಿಗೆ ಹೋದರೆ ಜಾಯಿನ್ ಬಟನ್ ಅಂತ ಇದೆ, ಅಲ್ಲಿಗೆ ಜಾಯಿನ್ ಆದರೆ ಒನ್ ಫಿಫ್ಟಿ ನೈನ್ ಹೇಳುತ್ತೆ ಅದು. ಅದಕ್ಕೆ ಅಲ್ಲಿಗೆ ಪೇ ಮಾಡಿಟ್ಟರೆ ಆಯಿತು. ನನ್ನ ಗೂಗಲ್ ಪೇಗೆ ಯಾರು ಹಾಕ್ಲಿಕ್ಕೆ ಹೋಗಬೇಡಿ ಒನ್ ಫಿಫ್ಟಿ ನೈನ್, ಅದು ಯೂಟ್ಯೂಬ್ ಅವರದ್ದು ಇದಕ್ಕೆ ಹೋಗುತ್ತೆ. ಸೊ ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊಂಡಿದ್ದೇನೆ. ಡಿಸೈನ್ ನೋಡಿ ನೀವು ಟ್ರೈ ಮಾಡಿ. ಏನಿಲ್ಲ, ಒಂದು ನೂರು ರೂಪಾಯಿ ಇದ್ದರೆ ಸಾಕು, ಒಂದು ಎರಡು ಮೂರು ಟೈಪಿದ್ದು ಬೀಡ್ಸ್ ಇದ್ದರೆ ನೀವು ಆ ಟೈಪಲ್ಲಿ ವರ್ಕ್ ಮಾಡ್ಬೋದು. ಸೊ ನೋಡಿ, ಈಗ ಫೈನಲ್ ಆಗಿ ಈಗ ಡಿಸೈನ್ ಕಂಪ್ಲೀಟ್ ಆಗ್ತಾ ಬಂತು. ಸಿಂಪಲಾಗಿ ಸ್ವಲ್ಪ ಚೆನ್ನಾಗಿದೆ ವರ್ಕ್, ಸೊ ಡಿಫ್ರೆಂಟ್ ಇದೆ ನೋಡಿ, ಟ್ರೈ ಮಾಡಿ ನಿಮ್ಮ ಬ್ಲೌಸಿಗೂ. ಓಕೆ ಅಲ್ವಾ? ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಮಾಡಿ. Thank you, bye.